ನಿಮಗೆ ಪದೇ ಪದೇ ಆಯಾಸವಾಗುತ್ತಿದೆಯೇ? ತೂಕ ಹೆಚ್ಚಾಗುತ್ತಿದೆಯೇ? ಹೆಚ್ಚು ಕೂದಲು ಉದುರುತ್ತಿದೆಯೇ ಮತ್ತು ಇದರ ಕಾರಣ ತಿಳಿಯುತ್ತಿಲ್ಲವೇ? ಇದು ನಿಮ್ಮ ಥೈರಾಯ್ಡ್ ಸಮಸ್ಯೆಯಾಗಿರಬಹುದು. ಹೈಪೋಥೈರಾಯ್ಡಿಸಮ್ ಎಂದರೆ ನಿಮ್ಮ ಥೈರಾಯ್ಡ್ ಗ್ರಂಥಿ ನಿಷ್ಕ್ರಿಯವಾಗಿದೆ ಎಂದರ್ಥ. ನಿಮ್ಮ ಕುತ್ತಿಗೆಯಲ್ಲಿರುವ ಈ ಚಿಕ್ಕ ಚಿಟ್ಟೆಯಾಕಾರದ ಗ್ರಂಥಿಯು ನಿಮ್ಮ ಚಯಾಪಚಯ ಅಂದರೆ ಮೆಟಬಾಲಿಸಮ್, ಶಕ್ತಿ, ಹೃದಯ ಬಡಿತ, ಮುಟ್ಟಿನ ಅವಧಿ ಮತ್ತು ಮನಸ್ಥಿತಿಯನ್ನು ನಿಯಂತ್ರಿಸುತ್ತದೆ. ಇದು ನಿಧಾನವಾದಾಗ ನಿಮ್ಮ ದೇಹವೂ ನಿಧಾನವಾಗುತ್ತದೆ. ಈ ಚಿಹ್ನೆಗಳ ಬಗ್ಗೆ ಎಚ್ಚರವಿರಲಿ. ಕಾರಣವಿಲ್ಲದೆ ತೂಕ ಹೆಚ್ಚಳ, ಆಯಾಸ, ನಿದ್ರೆ, ಕಡಿಮೆ ಶಕ್ತಿ, ಕೂದಲು ಉದುರುವುದು, ಒಣಚರ್ಮ, ಎಲ್ಲ ಸಮಯದಲ್ಲೂ ಚಳಿ ಅನಿಸುವುದು, ಅನಿಯಮಿತ ಮುಟ್ಟು, ಬಂಜೆತನದ ಸಮಸ್ಯೆಗಳು, ಮಲಬದ್ಧತೆ, ಮನಸ್ಥಿತಿ ಬದಲಾವಣೆ ಅಥವಾ ಖಿನ್ನತೆ. ಯಾರು ಪರೀಕ್ಷೆ ಮಾಡಿಸಿಕೊಳ್ಳಬೇಕು? ನಿಮ್ಮ ಕುಟುಂಬದಲ್ಲಿ ಥೈರಾಯ್ಡ್ ಸಮಸ್ಯೆಗಳಿದ್ದರೆ, ನೀವು 30 ವರ್ಷ ಮೇಲ್ಪಟ್ಟ ಮಹಿಳೆಯಾಗಿದ್ದರೆ, ಗರ್ಭಿಣಿಯಾಗಿದ್ದರೆ ಅಥವಾ ಗರ್ಭಧಾರಣೆಗೆ ಯೋಚಿಸುತ್ತಿದ್ದರೆ, ಹೆಚ್ಚಿನ ಕೊಲೆಸ್ಟ್ರಾಲ್ ಇದ್ದರೆ ಅಥವಾ ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ನಿರಂತರವಾಗಿ ಆಯಾಸ ಅನಿಸುತ್ತಿದ್ದರೆ ನೀವು ಥೈರಾಯ್ಡ್ ಪರೀಕ್ಷೆಯನ್ನು ಮಾಡಿಸಿಕೊಳ್ಳಬೇಕು. ಕೇವಲ TSH ಪರೀಕ್ಷೆ ಸಾಕು. ಕೆಲವೊಮ್ಮೆ T3, T4, anti TPO ಆಂಟಿಬಾಡಿಗಳ ಪರೀಕ್ಷೆ ಸಹ ಬೇಕಾಗಬಹುದು. ಹೆಚ್ಚಿನ ಸ್ಕ್ಯಾನ್ ಅಥವಾ ಸಂಕೀರ್ಣ ಪರೀಕ್ಷೆಗಳ ಅಗತ್ಯವಿಲ್ಲ. ಹೈಪೋಥೈರಾಯ್ಡಿಸಮ್ನ ಚಿಕಿತ್ಸೆ ತುಂಬ ಸುಲಭ. ಪ್ರತಿದಿನ ಬೆಳಗ್ಗೆ ಒಂದು ಮಾತ್ರೆ ನಿಮ್ಮ ಹಾರ್ಮೋನ್ ಲೆವೆಲ್ಗಳನ್ನು ಸಮಮಟ್ಟದಲ್ಲಿಡುತ್ತದೆ. ಪ್ರತಿದಿನ ನಿಯಮಿತ ವ್ಯಾಯಾಮ, ಡಯಟ್ ಪಾಲಿಸುವುದರಿಂದ ನಿಮ್ಮ ಎನರ್ಜಿ ಮಟ್ಟವನ್ನು ನೀವು ಕಾಯ್ದುಕೊಳ್ಳಬಹುದು.